ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸಕಲೇಶಪುರ ತಾಲೂಕು ಕೆಳಗಳಲೆಯ ಕಾಳಿಕಾಂಬ ಎಸ್ಟೇಟ್ನ ಮಹಿಳಾ ಕಾಫಿ ಉತ್ತೇಜನಾ ಸಂಸ್ಥೆಯ ಸಹಕಾರ್ಯದರ್ಶಿ ಕೃತಿ ಪ್ರಜ್ವಲ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಏನಿದೆಯೋ ಈ ಸಂಸ್ಥೆಯೊಳಗಿನ ಒಡನಾಟ ಹಾಗೂ ಮಹಿಳಾ ಕಾಫಿ ಉತ್ತೇಜನಾ ಸಂಸ್ಥೆಯ ಚಟುವಟಿಕೆಗಳನ್ನು ಕುರಿತು ಇವತ್ತು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ನಮಸ್ಕಾರ ಕೃತಿ ಪ್ರಜ್ವಲ್ ಅವರಿಗೆ.
ನಮಸ್ಕಾರ ಸರ್. ಮಹಿಳಾ ಕಾಫಿ ಬೆಳೆಗಾರರಿಂದ ಪ್ರಾರಂಭವಾದಂಥ ಸಂಸ್ಥೆ ವುಮೆನ್ಸ್ ಕಾಫಿ ಪ್ರಮೋಷನ್ ಕೌನ್ಸಿಲ್. ಇದು ಉತ್ತಮ ಗುಣಮಟ್ಟದ ಕಾಫಿಯನ್ನು ಸಾರ್ವಜನಿಕರಿಗೆ ಪರಿಚಯಿಸುವ ಉದ್ದೇಶದಿಂದ ಪ್ರಾರಂಭವಾದಂಥ ಸಂಸ್ಥೆ. ಇಂದು ಈ ಸಂಸ್ಥೆಗೆ 25 ವರ್ಷ ಪೂರ್ಣಗೊಳ್ತಾ ಇದೆ. ಹಾಗೆ ಕಾಫಿ ಬೋರ್ಡ್ನಿಂದ ನಮಗೆ ಪ್ರಾರಂಭದ ದಿನದಿಂದಲೂ ಉತ್ತಮ ಪ್ರೋತ್ಸಾಹ ದೊರಕಿದೆ. ನಮ್ಮ WCPC ಅನೇಕ ಸದಸ್ಯನಿಯರು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಪಡೆದಿದ್ದಾರೆ ಕಾಫಿ ಬೋರ್ಡ್ ಬೆಂಗಳೂರಿಂದ. ಹಾಗೆ ಕಪ್ ಟೇಸ್ಟಿಂಗ್ ಕೋರ್ಸ್ಗಳನ್ನ ಸಹ ಮಾಡಿದ್ದಾರೆ. ಹಾಗೆ ಕಾಫಿ ಬೋರ್ಡ್ ಯಾವ ಮೇಳಗಳ ಭಾಗವಹಿಸಿದರೂ ಕೂಡ ಅವ್ರ ಜೊತೆ ನಮಗೆ ಉಚಿತವಾಗಿ ಸ್ಟಾಲ್ ಹಾಕಲು ಅವಕಾಶ ನೀಡಿರುತ್ತೆ. ಹಾಗೆ WCC world coffee ಕಾನ್ಫರೆನ್ಸ್ನಲ್ಲೂ ಕೂಡ ನಮಗೆ ಭಾಗವಹಿಸಲು ಹಾಗೂ ಸ್ಟಾಲ್ ಉಚಿತವಾಗಿ ಹಾಕಲು ಅವಕಾಶ ನೀಡಿದೆ. ಹಾಗೆ ನಮ್ಮದೇ ಸಂಸ್ಥೆದು 7 to 7 coffee ಪೌಡರ್ಗೆ ಯೂನಿಟ್ ರೋಸ್ಟರ್ ಹಾಗೂ ಗ್ರೈಂಡರ್ ಯೂನಿಟ್ ಅಳವಡಿಸಲು ಸಹ ನಮಗೆ ಕಾಫಿ ಬೋರ್ಡಿಂದ ಸಬ್ಸಿಡಿ ದೊರಕಿದೆ. ಹಾಗೆ ಕಾಫಿ ಬೋರ್ಡ್ನ ಎಲ್ಲ ಅಧಿಕಾರಿಗಳು ನಮಗೆ ಸಲಹೆ ಸಹಕಾರ ನೀಡಿದ್ದಾರೆ. ಅದೇ ಥರ ಮುಂದೆನೂ ನೀಡ್ತಾರೆ ಅನ್ನೋ ವಿಶ್ವಾಸ ಇದೆ. CCRI 100 ವರ್ಷ ಪೂರ್ಣಗೊಳ್ತಿರೋದು ನಮ್ಮೆಲ್ಲ ಕಾಫಿ ಬೆಳೆಗಾರರಿಗೂ ಒಂದು ಸಂತೋಷದ ವಿಚಾರ. ಹಾಗೆ ಅಭಿನಂದನೆಗಳನ್ನು ನಾನು WCPC ಪರವಾಗಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. CCRI ಈ 100 ಸಾರ್ಥಕ ವರ್ಷಗಳನ್ನು ಪೂರೈಸಲು ಅಲ್ಲಿ ಸೇವೆ ಸಲ್ಲಿಸಿದಂಥ ಎಲ್ಲ ಮಹನೀಯರನ್ನು ನಾವು ಇಂದು ನೆನಪಿಸ್ಕೊಳ್ಬೇಕು. ಹಾಗೆ CCRIಗೆ ಇನ್ನೂ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಗಳನ್ನು ಕಾಫಿ ಕ್ಷೇತ್ರಕ್ಕೆ ಮಾಡಲಿ. ಹಾಗೆ ಎಲ್ಲ ಕಾಫಿ ಬೆಳೆಗಾರರು ಇದರ ಪ್ರಯೋಜನವನ್ನು ಪಡೆದು ಮುಂದೆ ಹೋಗಲಿ. ಹಾಗೆ ನಮ್ಮ ಭಾರತದ ಕಾಫಿಯ ಗುಣಮಟ್ಟವನ್ನು ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗಲಿ ಅಂತ ನಾನು ವುಮೆನ್ಸ್ ಕಾಫಿ ಪ್ರಮೋಷನ್ ಕೌನ್ಸಿಲ್ ಪರವಾಗಿ ಹಾರೈಸ್ತೇನೆ. ಕಾಫಿ ಕೃಷಿನೇ ಮಹಿಳಾ ಪ್ರಧಾನ ಕೃಷಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದರಲ್ಲಿ ಮಹಿಳೆಯರ ಪಾತ್ರನೇ ಬಹು ಮುಖ್ಯವಾಗಿರುತ್ತದೆ. ಈಗ ಕಾಫಿ ಸಂರಕ್ಷಣೆಯಿಂದ ಹಿಡಿದು, ಅಂದರೆ ಕಾಫಿ ನರ್ಸರಿಯಿಂದ ಅದಕ್ಕೆ ಕಾಫಿ ಗಿಡಕ್ಕೆ ಆರೈಕೆ ಹಾಗೂ ಕಾಫಿ ಕುಯ್ಲು ಮಹಿಳೆಯರ ಪಾತ್ರ ಬಹು ಮುಖ್ಯವಾಗಿರುತ್ತದೆ. ಹೇಳಬೇಕು ಅಂದರೆ 70% ಭಾಗ ಮಹಿಳೆಯರ ಪ್ರಧಾನ ಕೆಲಸವಾಗಿರುತ್ತದೆ. ಹಾಗೆ CCRನಿಂದ ತರಬೇತಿ ಪಡೆದು ಒಳ್ಳೆಯ ಬೆಳೆಯನ್ನು ಪಡೆಯುತ್ತಿದ್ದಾರೆ ಮಹಿಳಾ ಕೃಷಿಕರು. ಹಾಗೆ CCRನಲ್ಲೂ ಕೂಡ ವಿಜ್ಞಾನಿಗಳು, ತಂತ್ರಜ್ಞರು ಕೆಲಸ ಮಾಡ್ತಿರೋದು ನಮಗೆ ತುಂಬ ಸಂತೋಷದ ವಿಚಾರ ಸರ್.
ಇದುವರೆಗೆ ಸಿಸಿಆರ್ಐನೊಂದಿಗಿನ ಒಡನಾಟವನ್ನು ತಮ್ಮೊಂದಿಗೆ ಹಂಚಿಕೊಂಡವರು ಸಕಲೇಶಪುರ ತಾಲೂಕು ಕೆಳಗಳಲೆಯ ಕಾಳಿಕಾಂಬ ಎಸ್ಟೇಟ್ನ ಮಹಿಳಾ ಕಾಫಿ ಉತ್ತೇಜನಾ ಸಂಸ್ಥೆಯ ಸಹ ಕಾರ್ಯದರ್ಶಿ ಕೃತಿ ಪ್ರಜ್ವಲ್ ಅವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.